ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಯೋಗೇಶ್ ಮಲ್ಲೇಶಪ್ಪ. ಇವತ್ತು ನಮ್ಮೊಂದಿಗೆ ಹರಿರಾಮ್ ಅಂತ, ಇವರು ಮೂಲತಃ ರಾಜಸ್ಥಾನದವರು. ಇಲ್ಲಿ ಬೆಂಗಳೂರಲ್ಲಿ ಅಂಗಡಿ ಇಟ್ಕೊಂಡು ಇಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಇವರಿಗೆ ನಾವು ಇವತ್ತು three D C C G ಮಾಡಿದಾಗ ಇವರಿಗೆ ರೈಟ್ ಕೊರ್ನರಿ ಆರ್ಟ್ರೀಸಲ್ಲಿ ಸ್ವಲ್ಪ ಬ್ಲಡ್ ಫ್ಲೋ ಕಡಿಮೆ ಇತ್ತು. ಇವರು ಭಾಳ ವರ್ಷದಿಂದ ಹೈಪರ್ ಟೆನ್ಷನ್ ಇತ್ತು. ಅದ್ರ ಜೊತೆ ಲೆಫ್ಟ್ ವೆಂಟ್ರಿಕ್ಯುಲರ್ ಹೈಪರ್ಟ್ರೋಫಿ ಇದ್ದು ಇತ್ತು. ಸೊ ಈ ಒಂದೆಲ್ಲ ಇದಕ್ಕೆ ನಾವು ಅವ್ರಿಗೆ E C P demo E C P ತಗೊಳ್ಳಿ ಅಂತ ನಾವು ಫ್ರೀಯಾಗಿ ಅವ್ರಿಗೆ ಇನ್ವೈಟ್ ಮಾಡಿದ್ವಿ. ಅವ್ರು ಬಂದರು. ಅವರು ಇ ಸಿ ಪಿ ತೊಗೊಂಡಾದ್ಮೇಲೆ ಅವರ ಅನುಭವನ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾರೆ. ಹರಿರಾಮ್ ಅವರೇ, ನಮಸ್ಕಾರ. ನಿಮ್ದು ಎಷ್ಟು ವಯಸ್ಸು ಎಷ್ಟು?
ನಮಸ್ಕಾರ ಸರ್. ನಾವು ಐವತ್ನಾಲ್ಕು ಆಯಿತು ಸರ್.
ಹೌದು. ಸೊ ಈಗ ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಇ ಸಿ ಪಿ ಆದಮೇಲೆ, ಇ ಸಿ ಪಿ ಥೆರಪಿ ತೊಗೊಂಡಾದ್ಮೇಲೆ ನಿಮಗೆ ಏನು ಅನ್ನಿಸ್ತಾ ಇದೆ?
ಸರ್, ಫಸ್ಟ್ ಥಕಾನ್ ಥರ ಆಯಿತು.
ಹ್ಞೂ
ಇವಾಗ ಡೆಮೋ ಮಾಡಿದ ಆಮೇಲೆ ಏಕ್ದಮ್ ಫ್ರೀ ಆಗೋಯ್ತು. ಮಾಲೀಶ್ ಮಾಡಿದ ಏಕ್ದಮ್ ಚೆನ್ನಾಗಿ ಮಾಲೀಶ್ ಮಾ ಆಯಿತು. ಥಕಾನ್ ಏನಿಲ್ಲ, ಏಕ್ದಮ್ ದೂರಿ ಆಗೋಯ್ತು. ಮೈಂಡ್ ಐತೆ ಏಕ್ದಮ್ ಫ್ರೀ ಆಗೋಯ್ತು. ಏನು ತೊಂದರೆ ಆಗಿಲ್ಲ.
ಓಕೆ, ನಿಮಗೇನಾದ್ರೂ ನೋವು ಎಲ್ಲಾದರೂ ನೋವು ಆಯ್ತಾ? ಏನಾದ್ರು ಓಕೆ, ಉಸಿರಾಡೋದು ಏನಾದ್ರು ತೊಂದರೆ ಆಯ್ತಾ?
ನೋವು ಏನೇ ಆಗಿಲ್ಲ ಸರ್, ಏಕ್ದಮ್ ಚೆನ್ನಾಗಿದೆ. ಉಸಿರಾಗ ಈ ಥರ ಏನೇ ಆಗಿಲ್ಲ ಸರ್.
ನೀವು ಸಾರ್ವಜನಿಕರಿಗೆ ಈ ಇ ಸಿ ಪಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾ ಇದು ಬನ್ನಿ, ಎಲ್ಲ ಇಸಿ ಮಾಡಬೇಕು, ಚೆನ್ನಾಗುತ್ತೆ.
ಹಾಂ, ನಿಮಗೆ ಈಗ ಇ ಸಿ ಪಿ ತೊಗೊಂಡಾದ್ಮೇಲೆ ನೀವೀಗ ಇದನ್ನು ಮತ್ತೆ ತಗೋಬೇಕು ಅಂತ ಅನ್ನಿಸ್ತಾ ಇದೆಯಾ?
ಹಾಂ ಹಾಂ, ಮತ್ತೆ ಮತ್ತೆ ಬರಬೇಕು ಅಂದರೆ ಏಕ್ದಮ್ ಹಾಡೆ ಇದು ಫ್ರೀ ಆಗೋದು ಸರ್.
ಹ್ಞೂ, ಯಾತಕ್ಕೆ ಅಂತಂದರೆ ನಮಗೆ ನಾವು ಕಾಫ್ ಮಸಲ್ಸ್, ಸೋಲಿಯಸ್ ಮಸಲನ್ನು, ಅನ್ಸೋಲಿಯಸ್ ಅಂದರೆ ಇಲ್ಲಿ ಈ ಕಾಲಲ್ಲಿ ಇರೋವಂಥ ಮಸಲನ್ನು ಎರಡನೇ ಹೃದಯ ಅಂತ ಕರಿತೀವಿ.
ಹ್ಞೂ ಹಾಂ,
ಇದರಿಂದ ಬ್ಲಡ್ನ ಫ್ಲೋ ಹಾರ್ಟ್ಗೆ ಡೈರೆಕ್ಟ್ ಆಗಿರುತ್ತೆ. ಅದನ್ನು ಪಂಪ್ ಮಾಡಿದಾಗ ನಿಮ್ಮ ಒಳಗಡೆಗಿರೋ ಎಲ್ಲ ಕೊಲ್ಯಾಟಲ್ಸ್ ಎಲ್ಲ ಓಪನ್ ಆಗುತ್ತೆ. ಆವಾಗ B P hypertension B P hypertension ಕಡಿಮೆ ಆಗ್ತಾ ಹೋಗುತ್ತೆ.
ಹೌದು.
ಅದ್ರ ಜೊತೆ ಲೆಫ್ಟ್ ವೆಂಟ್ರಿಕಲ್ ಹೈಪರ್ಟ್ರೋಫಿದು ಎಫಿಷಿಯನ್ಸಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಹೃದಯ ಕಂಡಕ್ಷನ್ ಸಿಸ್ಟಮು ಇವೆಲ್ಲ ಅನುಕೂಲ ಆಗೋದ್ರಿಂದ ಇ ಸಿ ಪಿ ಬಹಳ ಒಳ್ಳೆಯದು. ಸೊ ನಿಮ್ಮ ಈ ಅನುಭವಗಳನ್ನು ನಮ್ಮ ನಮ್ಮ HEART Medical Centre ಜೊತೆಲಿ ಹಂಚ್ಕೊಂಡಿದ್ದಕ್ಕೆ ನಮಸ್ಕಾರ.
ಹ್ಞೂ.